Hi friends, Vismaya travelling Guru ಚಾನಲ್ಗೆ ಸ್ವಾಗತ. Welcome to Vismaya travelling Guru channel. ದೊಡ್ಡಬಳ್ಳಾಪುರದಿಂದ 35 kilometre kanithahalli. ಇಲ್ಲಿ ಆದಿಶಕ್ತಿ ರೂಪಿಣಿಯಾದ kaalikaambha ದೇವಸ್ಥಾನ ಭಾಳ ಚೆನ್ನಾಗಿದೆ. ಆ ದೇವಸ್ಥಾನವನ್ನು ನಿಮಗೆಲ್ಲರಿಗೂ ತೋರಿಸೋ ಈ ನನ್ನ ಪ್ರಯತ್ನ. ಒಳ್ಳೆಯ ಕೆಲಸಕ್ಕೆ ಉಪಯೋಗವಾಗುವ ಹಾಗೆ yantra mantra tantra ವಿದ್ಯೆಗಳೆಲ್ಲ ಇಲ್ಲಿ ಮಾಡ್ತಾರೆ. ಸಾಕಷ್ಟು ಜನ ಇಲ್ಲಿಗೆ ಬಂದು ಅವರಿಗಿದ್ದ ಅಡ್ಡಿ ಆತಂಕ, ತೊಂದರೆ ತೊಡಕುಗಳನ್ನೆಲ್ಲ ನಿವಾರಿಸಿಕೊಂಡು ಅವರ ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ಕೊಂಡಿದ್ದಾರೆ. ನಿಮಗೂ ಏನಾದರೂ ಅಂತಹ ತೊಂದರೆ ತೊಡಕುಗಳಿದ್ದರೆ ಇಲ್ಲಿಗೆ ಬಂದು ಅದರಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಈ ದೇವಸ್ಥಾನದ ಪ್ರಧಾನ ಅರ್ಚಕರು, ದೇವಿ ಉಪಾಸಕರು ಆದಂತಹ ನಾಗೇಶ್ ಆಚಾರ್ಯರವರು ಮತ್ತು ರಾಜು ಸ್ವಾಮಿಗಳು. ಓಂ ಶ್ರೀ ಆದಿಪರಾಶಕ್ತಿ ಕಾಳಿಕಾಂಬ ದೇವಿಯ ದೇವಾಲಯದ ಮುಖ್ಯದ್ವಾರ ಇದು. ಒಳಗಡೆ ಹೋಗ್ತಾ ಬಲಭಾಗದಲ್ಲಿ ನಮಗೆ ಇದು ಒಂದು ಅದ್ಭುತವಾದಂಥ ರೀತಿಯಲ್ಲಿ ನಿರ್ಮಾಣಗೊಂಡಿರೋ ಒಂದು ಕಲ್ಯಾಣಿ ಕಾಣಿಸ್ತಾ ಇದೆ. ಈ ಕಲ್ಯಾಣಿಯ ಹಿಂಭಾಗದಲ್ಲಿ ತಂತ್ರವಿದ್ಯೆಯ ತಡೆಯನ್ನು ಹೊಡೆಯೋದಕ್ಕೆ ಕಾಳಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೆ. ಇದು ದೇವಸ್ಥಾನ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಫಲಪ್ರದಾಯೇ ಶ್ರೀಮದ್ ವೆಂಕಟಾಚಾರ್ಯ ಶ್ರೀನಿವಾಸಾಯ ಮಂಗಳಂ.
ಎದುರಿಗೆ ಕಾಣಿಸ್ತಾ ಇರೋದು kaalikaamba ದೇವಿಯ ವಿಗ್ರಹ.
ಚತುರ್ದಶಂ ಸಂಯುಕ್ತಾಂ ಓಂಕಾರಂ ಜ್ಯೋತಿರ್ಮಯೀ. ಬ್ರಹ್ಮ ಮಧ್ಯೆ ಮಾತೃಣಾಷ್ಟಾಕುಕ್ಷೋ ಸಾಗರ ಸರ್ವವೇದ ಸಾಮವೇದೋಂಗೈತ ಸರ್ವೇಷಾಂ ಆಯಾಂಗ ಸಮಾಶ್ರಿತಾಃ ಅಪಸರ್ಪಂದೇ ಭೂತಾ ಭೂಮಿ ಸಂಯಥಾ ವಿಘ್ನಹರ್ತಾರತೆ ನಿಶ್ಯಂತು ಶಿವಾಜ್ಞಾ ಭೂತಾದ್ಯ ಸರ್ವೇಷಾಂ ವಿರೋಧೇನ ದೈವಕರ್ಮ ಸಮಾರಭೆ.
ಕರ್ಮ ಸಮಾರಭೆ.
ಓಂ ಹೃತ್ಪುಂಡರೀಕಾಕ್ಷಂ ಮಧ್ಯದೇವತೇಜೋಮಯಂ ಶುಭಂ ದೀನಮಾಲ್ಯಂ ಭರಧರಂ ಚದ್ರೂಪಂ ಕರ್ಣಿಕಾಗಲಾಷ್ಟಕೇನ ಸಂಯುಕ್ತಂ ಶ್ವೇತಾಭ್ಯಾಸನಮರೂಢ ಶಂಖಚಕ್ರಗದಾಧರಂ ಸರ್ವಾಭರಣಭೂಷಿತಂ ಶ್ರೀಮನ್ಮಹಾದೇವದೇವೋತ್ತಮ ದೇವತಾಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಂ ಸೃಷ್ಟಿಸ್ಥಿತಿ ಲಯಕಾರಕ ಬ್ರಹ್ಮ ವಿಷ್ಣು ಮಹೇಶ್ವರಾದಿತ್ಯ ಪುರೋಗಮೈಃ ಸರ್ವದೇವತಾಭ್ಯೋ ನಮಃ. ಪುಣ್ಯಕ್ಷೇತ್ರ ಮಧ್ಯೆ ಧ್ಯಾನ ಆವಾಹನಾದ್ಯ ಪೂಜಾ ಕೈಂಕರ್ಯ ಮಹಾಕಲ್ಯಾಣ ಅಮಾವಾಸ್ಯ ಸೇವಾ ಕಲ್ಯಾಣಮಹಂ ಕರಿಷ್ಯೆ. ಓಂ ಶುಭೇ ಶೋಭನೆ ಮುಹೂರ್ತೆ ದ್ವಿತೀಯ ಪ್ರಹರಾರ್ಧೆ ವೈವಸ್ವತಃ ಕಲಿಯುಗೆ ಜಂಬೂದ್ವೀಪೆ ಭರತಖಂಡೆ ಗೋದಾವರ್ಯಾः ಶಾಲಿವಾಹನೆ ಶ್ರೀರಾಮಕ್ಷೇತ್ರೆ ವ್ಯಾವಹಾರಿಕೆ ಅಸ್ಯ ಪ್ರವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಸ್ವಸ್ತಿ ಶ್ರೀ ಮಂಗಳಕರ ಶೋಭಕೃತನಾಮ ಸಂವತ್ಸರೇ ಉತ್ತರಾಯಣ ಪುಣ್ಯಕಾಲೆ ಶಿಶಿರ ಋತೋ ಮಾಘ ಮಾಸೆ ಕೃಷ್ಣಪಕ್ಷೇ ಅಮಾವಾಸ್ಯ ಇಂದುವಾಸರಃ ರವಿ ಭಾಸ್ಕರವಾಸರಃ ವಾಸರ ಸ್ವಯುಕ್ತಾಯಾಂ ಶುಭ ಪೂರ್ವಾಭಾದ್ರ ನಕ್ಷತ್ರ ಶುಭ ನಕ್ಷತ್ರ ಶುಭ ಯೋಗ ಶುಭ ಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಮಮ ದುರಿತ ಕ್ಷಯದ್ವಾರ ಶ್ರೀ ಮಹಾಪರಮೇಶ್ವರೇ ಜಗನ್ಮಾತಾ ಲೋಕ ಕಲ್ಯಾಣಾರ್ಥ ಪ್ರತ್ಯರ್ಥಂ.
ವಿಶ್ವಬ್ರಾಹ್ಮಣಃ ಶ್ವೇತವರಾಹಕಲ್ಪೆ ಮನ್ವಂತರೆ ಪ್ರಥಮಪಾದೆ ಭರತವರ್ಷೆ ದಂಡಕಾರಣ್ಯೆ ದಕ್ಷಿಣತೀರೆ ಬೌದ್ಧಾವತಾರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಶುಭಕರ್ಣ ಏವಂ ಗುಣ ವಿಶೇಷಣಃ ವಿಶಿಷ್ಟಾಯ.
ಈ ಕಲ್ಯಾಣಿಯ ವಿಶೇಷಗಳನ್ನು ಈಗ ಹೇಳ್ತೀನಿ ನಿಮಗೆ. ಈಗ ನಿಮಗೆ ಕಾಣಿಸ್ತಾ ಇರೋದಲ್ಲಿ ನರಸಿಂಹಸ್ವಾಮಿ, ಬಲಭಾಗದಲ್ಲಿ ವಿಗ್ರಹ, ಕಾಳಿ ವಿಗ್ರಹ ಕಾಣ್ತಾ ಇದೆಯಲ್ಲ, ಅದು ಪ್ರತ್ಯಂಗಿರಾದೇವಿ. ಅದರ ಮುಂದ್ಗಡೆ ನವದುರ್ಗೆಯರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕಲ್ಯಾಣಿಯ ಮಧ್ಯಭಾಗದಲ್ಲಿ ಗಂಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮುನೇಶ್ವರ ಸ್ವಾಮಿ. ಅಮಾವಾಸ್ಯೆ ಪೌರ್ಣಮಿಯ ಪೂಜಾ ನಂತರ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಪ್ರತಿನಿತ್ಯವೂ ದಾಸೋಹದ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಯೋಜನೆ ಸಹ ಸ್ವಾಮಿಗಳ ಯೋಚನೆಯಲ್ಲಿದೆ. ಇವರೇ ಪ್ರಧಾನ ಅರ್ಚಕರಾದಂತಹ ನಾಗೇಶ್ ಆಚಾರ್ಯ ಸ್ವಾಮಿಗಳು. ಬಂದಿರತಕ್ಕಂಥ ಭಕ್ತಾದಿಗಳು ಏನಾದರೂ ಸಮಸ್ಯೆಗಳೇನಾದರೂ ಇದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುವಂಥ ಕೆಲಸವನ್ನು ಮಾಡಿಕೊಡ್ತಾರೆ ಇವರು.
ರೆಡಿ ಆಗಲಿ. ದೊಡ್ಡಬಳ್ಳಾಪುರದ ಕಡೆ ಹೊರಡು, ಈ ತಿಂಗಳೊಳಗಡೆ ಅಮಾವಾಸ್ಯೆ ಒಳಗಡೆ ಫಿಕ್ಸ್ ಆಗುತ್ತೆ. ದೊಡ್ಡಬಳ್ಳಾಪುರದ ಕಡೆ ಪ್ರಯತ್ನ ಪಟ್ಬಿಡ್ಬೇಕು ನೀನು. ತಿಂಗಳೊಳಗಡೆ ಅನುಕೂಲ ಆಗ್ತೈತೆ. ದಾರ ಕೊಡ್ತಾರೆ, ದಾರ ಕಟ್ಸ್ಕ. ನಿಂಗೇನೋ ಡ್ಯೂಟಿ ಇದ್ರೆ ಫೋನ್ ಹಾಕ್ ಮೊದಲು.
ನಮ್ದಿದು ದೃಷ್ಟಿ ದೋಷ, ಕೆಲಸ ಮಾಡೋಕ್ಕೆ ಆಗ್ತಿಲ್ಲ, ಅಂಗಡಿ
ಇವಾಗ ದಾರ ಕಟ್ತಾರೆ, ಪ್ರವೀಣ್ ದಾರ ಕಟ್ತಾರೆ, ಒಳ್ಳೆ ಆತು.
ಕಾಯ್ತಾ
ಅಲ್ಲಿ ನರಸಿಂಹನ ಹತ್ರ ಏಲಕ್ಕಿದ್ರೆ ಒಂದು ಎರಡು ತಾಯ್ತು ಏನು ಬೇಡ.
ಇದು ಕಲ್ಯಾಣಿಯ ಹಿಂಭಾಗದಲ್ಲಿರುವ ಕಾಳಿದೇವಿಯ ಮುಂದೆ ತಡೆ ಒಡೆಯುವಂತಹ ಜಾಗ. ಏನಾದರೂ tantra mantra ವಿದ್ಯೆಗಳೇನಾದರೂ ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ರೆ ಅದನ್ನು ನಿವಾರಿಸುವಂಥ ಸ್ಥಳ. ಈಗ ಕಾಳಿದೇವಿಯ ಉತ್ಸವವನ್ನು ಮೆರವಣಿಗೆ ಮಾಡಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ ಉತ್ತರವನ್ನು ಪಡೆಯುವಂತಹ ಸಮಯ, ಅದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇವರೇ ರಾಜಸ್ವಾಮಿಗಳು. ತೆಂಗಿನಕಾಯಿಯ ಶಾಸ್ತ್ರವನ್ನು ನೋಡಿ ಏನಾದರೂ ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರವನ್ನು ಹೇಳ್ತಾರೆ.
ದೇವಿಯ ಉತ್ಸವ ಮೂರ್ತಿ ಹರಕೆ ಮಾಡಿಕೊಂಡಂಥ ಕೆಲಸ ಆಗೋ ಹಾಗಿದ್ರೆ ಬಲಗಡೆ ತಿರುಗೋದ್ರ ಮುಖಾಂತರ ಉತ್ತರವನ್ನು ಕೊಡ್ತಾರೆ. ಇವಿಷ್ಟು ಈ ದೇವಸ್ಥಾನದ ವಿಶೇಷಗಳು. ಈ ಒಂದು ಸುಂದರವಾದ ದೇವಸ್ಥಾನಕ್ಕೆ ನೀವು ಹೋಗಬೇಕು ಅಂತ ಅಂದರೆ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಕಾಳಿಕಾಂಬ ದೇವಿ ಒಳ್ಳೇದು ಮಾಡಲಿ. ಒಂದ್ಸಲಿ ನೀವು ಸಹ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ಪರಿಹಾರ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು. Thank you.
ಹೋಗಲ್ಲ.